ಹಾಸನ ಜಿಲ್ಲೆ ಬೇಲೂರು ಪುರಸಭಾ ವೇಲಾಪುರಿ ಸಭಾಂಗಣದಲ್ಲಿ ನಡೆದ ವಿಶೇಷ ಸಭೆಯಲ್ಲಿ ಶಾಸಕ ಎಚ್ ಕೆ ಸುರೇಶ್ ಮತ್ತು ಪುರಸಭಾ ಅಧ್ಯಕ್ಷೆ ತೀರ್ಥಕುಮಾರಿ ಹಾಜರಿದ್ದರು. ಇ- ಪ್ರಕ್ಯೂರ್ ಮೆಂಟ್ ರದ್ದುಗೊಳಿಸುವಂತೆ ಪುರಸಭಾ ಸದಸ್ಯರ ಆಗ್ರಹ. ಬೇಲೂರು ಪುರಸಭೆಗೆ ಸೇರಿದ ನೂರ ಮೂವತ್ನಾಲ್ಕು ವಾಣಿಜ್ಯ ಮಳಿಗೆಗಳ ಇ- ಪ್ರಕ್ಯೂರ್ ಮೆಂಟ್ ಹರಾಜು ಪ್ರಕ್ರಿಯೆ ಅವೈಜ್ಞಾನಿಕದಿಂದ ಕೂಡಿದೆ. ಇದರಿಂದ ಮುಖ್ಯ ರಸ್ತೆಯಲ್ಲಿನ ಮೂಲ ಅಂಗಡಿ ಮಾಲೀಕರ ಜೀವನ ಕಷ್ಟವಾಗಿದೆ. ಶೀಘ್ರವೇ ಇ- ಪ್ರಕ್ಯೂರ್ಮೆಂಟ್ ರದ್ದುಗೊಳಿಸಿ ಮುಖ್ಯ ರಸ್ತೆಯ ಬಡ ಅಂಗಡಿ ಮಾಲೀಕರನ್ನ ಉಳಿಸಬೇಕು ಅಂತ ಇಂದು ನಡೆದ ವಿಶೇಷ ಸಭೆಯಲ್ಲಿ ಬಹುತೇಕ ಸದಸ್ಯರು ಧ್ವನಿ ಎತ್ತಿದ ಘಟನೆ ಜರುಗಿದೆ. ಹೌದು, ಪುರಸಭಾ ಅಧ್ಯಕ್ಷೆ ತೀರ್ಥಕುಮಾರಿ ಅವರ ಅಧ್ಯಕ್ಷತೆಯಲ್ಲಿನ ವಿಶೇಷ ಸಭೆಯಲ್ಲಿ ಡಿಸೆಂಬರ್ ಇಪ್ಪತ್ತ ಒಂದರಂದು ನಡೆದ ನೂರ ಮೂವತ್ನಾಲ್ಕು ವಾಣಿಜ್ಯ ಮಳಿಗೆ ಇ- ಪ್ರಕ್ಯೂರ್ಮೆಂಟ್ ಹರಾಜು ಪ್ರಕ್ರಿಯೆಗೆ ಸಂಬಂಧಪಟ್ಟ ವಿಷಯದಲ್ಲಿ ಮಾತನಾಡಿದ ಸದಸ್ಯರು ಆದ ಬಿಸಿ ಜಗದೀಶ್, ಬಿ ಗಿರೀಶ್, ಜಮಾಲ್, ಅಕ್ರಂ ಪಾಷಾ, ರತ್ನ ಸತ್ಯನಾರಾಯಣ್, ಪುಟ್ಟಸ್ವಾಮಿ, ಫಯಾಜ್, ಉಷಾ ಸತೀಶ್, ಪ್ರಭಾಕರ್, ಉಪಾಧ್ಯಕ್ಷೆ ಸೌಮ್ಯ ಸುಬ್ರಹ್ಮಣ್ಯ ಸೇರಿದಂತೆ ಇನ್ನುಳಿದ ಸದಸ್ಯರು ಮಾತನಾಡಿದರು. ಕಳೆದ ಡಿಸೆಂಬರ್ ಇಪ್ಪತ್ತ ಒಂದರಂದು ನಡೆದ ಇ- ಪ್ರಕ್ಯೂರ್ಮೆಂಟ್ ಅವೈಜ್ಞಾನಿಕ ಮತ್ತು ಭ್ರಷ್ಟಾಚಾರದಿಂದ ಕೂಡಿದೆ. ರಿಯಲ್ ಎಸ್ಟೇಟ್ ದಂಧೆ ನಡೆಸುವವರು ಟೆಂಡರ್ನಲ್ಲಿ ಭಾಗಿಯಾಗಿ ಮೂಲ ಅಂಗಡಿ ಮಾಲೀಕರಿಗೆ ತೊಂದರೆ ಉಂಟು ಮಾಡಿದ ಕಾರಣದಿಂದ ಮೂಲ ಅಂಗಡಿ ಮಾಲೀಕರು ಪುನಃ ತಮ್ಮ ತಮ್ಮ ಅಂಗಡಿಗಳನ್ನು ಉಳಿಸಿಕೊಳ್ಳುವ ಹಿನ್ನೆಲೆ ಹೆಚ್ಚಿಗೆ ಬಾಡಿಗೆಗೆ ಬಿಡ್ ಮಾಡಿದ್ದಾರೆ. ಸದ್ಯ ಹರಾಜು ನಡೆಸಿದ ವಾಣಿಜ್ಯ ಮಳಿಗೆಗಳಿಂದ ಒಂದು ಪಾಯಿಂಟ್ ಹದಿನೈದು ಕೋಟಿ ಬಾಡಿಗೆ ಬಾಕಿ ಇರುವ ಸಂದರ್ಭದಲ್ಲಿ ಪುರಸಭೆ ಹೇಗೆ ಈ ಪ್ರಕ್ಯೂರ್ಮೆಂಟ್ ನಡೆಸಿದೆ? ಈ ಹಿಂದೆ ತಿಂಗಳಿಗೆ ಏಳು ಅಥವಾ ಹತ್ತು ಸಾವಿರ ಬಾಡಿಗೆ ಕಟ್ಟದೆ ಬಾಕಿ ಉಳಿಸಿಕೊಂಡವರು ಈಗ ಮೂರು ಲಕ್ಷ ತಿಂಗಳ ಬಾಡಿಗೆ ಕಟ್ಟುತ್ತಾರೆ ಎಂಬುದಕ್ಕೆ ಏನು ಖಾತ್ರಿ? ಇದರಿಂದ ಪುರಸಭೆಗೆ ನಷ್ಟವಾಗುತ್ತೆ. ಶೀಘ್ರವೇ ಈ ಪ್ರಕ್ಯೂರ್ಮೆಂಟ್ ರದ್ದುಪಡಿಸಬೇಕು ಅಂತ ಆಗ್ರಹಪಡಿಸಿದರು. ಸದಸ್ಯ ಸಿಎನ್ ದಾನಿ ಮಾತನಾಡಿ, ಈ ಪ್ರಕ್ಯೂರ್ಮೆಂಟ್ ಅವೈಜ್ಞಾನಿಕ ಎನ್ನುವುದು ಸರಿಯಲ್ಲ, ಕಾನೂನುಬದ್ಧವಾಗಿ ನಡೆದಿದೆ, ಯಾವ ಕಾರಣಕ್ಕೂ ರದ್ದುಪಡಿಸಬಾರದು ಎಂದು ಮಾತಿಗೆ ಸದಸ್ಯ ಜಿ ಶಾಂತಕುಮಾರ್ ಕಾನೂನಿನಲ್ಲಿ ಅವಕಾಶವಿದ್ದರೆ ಮಾತ್ರ ರದ್ದುಪಡಿಸಲು ನಮ್ಮ ಸಹಮತವೆಂದರು. ಇನ್ನು ಶಾಸಕ ಎಚ್ ಕೆ ಸುರೇಶ್ ಮಾತನಾಡಿ, ನೂರ ಮೂವತ್ನಾಲ್ಕು ವಾಣಿಜ್ಯ ಮಳಿಗೆ ಹರಾಜು ಇಡೀ ರಾಜ್ಯವ್ಯಾಪ್ತಿ ಸುದ್ದಿಯಾಗಿತ್ತು. ಮೂಲ ಅಂಗಡಿಗಳ ಮಾಲೀಕರಿಗೆ ಉಳಿಸಲು ಕೆಲ ಮಧ್ಯವರ್ತಿಗಳು, ಜಿಲ್ಲಾ ಮಂತ್ರಿಗಳು, ಶಾಸಕರು, ಜಿಲ್ಲಾಡಳಿತ, ಪುರಸಭೆ ಅಧ್ಯಕ್ಷರು ಮತ್ತು ಸದಸ್ಯರಿಗೆ ಎಂದೇ ಹಣವನ್ನ ವಸೂಲಿ ಮಾಡಿದ್ದಾರೆ ಎಂಬ ವ್ಯಾಪಕ ದೂರು ಬಂದ ಹಿನ್ನೆಲೆ ಕಾನೂನುಬದ್ಧವಾಗಿ ಈ ಪ್ರಕ್ಯೂರ್ಮೆಂಟ್ ನಡೆಸಬೇಕು ಅಂತ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಮಂತ್ರಿಗಳಿಗೆ ಪತ್ರ ಬರೆದಿದ್ದು, ಸದ್ಯ ಕಾನೂನು ಪ್ರಕಾರ ನಡೆದಿದೆ. ಒಂದು ವೇಳೆ ಸದಸ್ಯರ ಅಭಿಪ್ರಾಯದಲ್ಲಿ ಕಾನೂನಿನಲ್ಲಿ ಇದ್ರೆ ಮಾತ್ರ ರದ್ದುಪಡಿಸಿ ಎಂದು ನಯವಾಗಿ ಜಾರಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷೆ ತೀರ್ಥಕುಮಾರಿ, ಉಪಾಧ್ಯಕ್ಷೆ ಸೌಮ್ಯ ಸುಬ್ರಹ್ಮಣ್ಯ, ಮುಖ್ಯಾಧಿಕಾರಿ ಸುಜಯ್ ಕುಮಾರ್ ಹಾಜರಿದ್ದರು. ಮೂರ್ತಿ ಜಿಎನ್, ಹಾಸನ ಜಿಲ್ಲಾ ವರದಿಗಾರರು, News eighty one Kannada.
ನೋಡಪ್ಪ, ನೀವೆಲ್ಲ ದುಡ್ಕೊಂಡು ತಿನ್ನಕ್ಕೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ನಮ್ಮ ಮತ್ತೆ ನಮ್ಮ ಬಾಡಿಯ ಸಹಕಾರ ಇರುತ್ತೆ, ನಿಮ್ ನಿಮಗೆ ಮಾಡಿಸ್ಕೊಳ್ಳೋಣ.
ಅದಕ್ಕೆ ನಮ್ಮದು ಸಹ ಸಹಮತ ಇರುತ್ತೆ. ಆದರೆ ದಯವಿಟ್ಟು ಯಾರೂ ನಿಮ್ಮ ಮಳಿಗೆಗಳಿಗೆ ಬೆಲೆ ಕಟ್ಟಿಸ್ಕೊಳ್ತಕ್ಕಂಥದ್ದು ಮಾಡಬೇಡಿ. ಯಾವ ಪ್ರಕ್ರಿಯೆನಲ್ಲೂ ಎಂಟು ಲಕ್ಷ ಹತ್ತು ಲಕ್ಷ ಅಂತ ಹೊರಗಡೆ ಮಾತಾಡೋದು ಬಿಡಬೇಡಿ ಅಂತಕ್ಕಂಥದ್ದನ್ನು ನಾನು ಹೇಳಿದ್ದೆ. ಬಹುಶಃ ಇದು ಬೇಲೂರಲ್ಲಿ ಮಾತ್ರ ಅಲ್ಲ, ಹಾಸನ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ನಾವೆಲ್ಲ ಸೌತಲ್ಲಿ ಇದ್ದೀವಿ. ಈ ನೂರ ಮೂವತ್ನಾಲ್ಕು ಮಳಿಗೆ ಹರಾಜಾಗ್ತಾ ಇದೆ ಅಂದರೆ ಅದರಲ್ಲಿ ಸುಮಾರು ಹತ್ತು ಹದಿನೈದು ಕೋಟಿ ಹಗರಣ ಇದೆಯಂತೆ ಅಂತಕ್ಕಂಥದ್ದನ್ನ ಒಬ್ಬ ಹಿರಿಯ ರಾಜಕಾರಣಿಗಳು ನನ್ನ ಹತ್ರ ವ್ಯಕ್ತಪಡಿಸಿದ್ರು.